ಅದೇನಕ್ಕೆ ಬಸ್padStartಿ ನಾವು ಯಾರನ್ನ ಕೇಳೋದು ಸರ್ ಟೈಮಿಂಗ್ ಗೆ ಸರಿಯ ಬಸ್ ಬಿಟ್ಟಿದ್ದೀರಾ ಅಂತ ಹೇಳ್ತೀವಿ ಎಲ್ಲೋ ಟು ಸರ್ ಟೈಮಿಂಗ್ ನಾವು 6 ಗಂಟೆ 6 ಗಂಟೆ ನಾವು ನಡೆಯಬೇಕು ಹೆಳ್ಬೇರಿನ ಹೊರಗೆ ಬರಬೇಕು ಅಲ್ಲಿ ನಮಗೆ ಬಸತಿ ಇಲ್ಲ ಸರ್ ನಾವು ಆ ಜಿ ಬಸ್ ಸ್ಟ್ಯಾಂಡ್ ಅಲ್ಲಿ ಚೆನ್ನೇಶ್ವರ ಮೂರ್ತೆಯಲ್ಲಿ ಇದೆ ಬಡನೆ ಇಟ್ಕೋಬೇಕು ಮಳೆ ಬလာ ಬಂದಾಗ ಬಸ್ಕ್ಕೆ ಬಸ್ಸು ಕೂಡ서ತದೆ ಬಸನ್ನಿ ಕೊಡಿ ಅಕಿ ಕುರುಗ ಬಸು ಕೂಡ ಸರಿಯಿಲ್ಲ ಸರ್ ಒಂದಕ್ಕೆ ತಿರುದು 8 ಗಂಟೆಗೆ ಒಂದು ಬಸ್ ಅದಾದಮೇಲೆ ಇರುದು 9 ಗಾಲಿಗೆ 9 ಗಂಟೆ 10 ಗಂಟೆಗೆ ಅದು ಪ್ರೈವೇಟ್ ಕೂಡ ಅದು ಪ್ರೈವೇಟ್

ಟೈಮಿಗೆ ಸರಿ ಬಸ್ ಬಿಟ್ಟಿದ್ದೀರಾ ಅಂತ ಹೇಳ್ತೀರಿ ಎಲ್ಲೊಂದು ಸರ್ ಟೈಮಿಂಗ್ ನಾವು ಆರು ಗಂಟೆ ಆರು ಗಂಟೆ ನಾವು ನಡಿಬೇಕು ಎಳಬೇರಿಯಿಂದ ಒಳಗೆ ಬರ್ಬೇಕಾದ್ರೆ ಅಲ್ಲಿ ನಮಗೆ ಬಸ್ಸಿನ ವ್ಯವಸ್ಥೆ ಇಲ್ಲ ಸರ್ ನಾವು ಆರ್ಗೆ ಬಸ್ ಸ್ಟ್ಯಾಂಡ್ ಅಲ್ಲಿ ಶನೇಶ್ವರ ಮೂರ್ತಿಯಲ್ಲಿ ಇದೇ ಮಳೆ ನಿಂತ್ಕೋಬೇಕು ಮಳೆಗಾಲ ಬಂದಾಗ ಬಸ್ ಹತ್ತಿದ್ರೆ ಬಸ್ ಕೂಡ ಸೋತದೆ ಬಸ್ ಅಲ್ಲಿ ಕೂಡ ಹಾಕಿ ಕೂಡ ಬಸ್ ಕೂಡ ಸರಿ ಇಲ್ಲ ಸರ್ ಒಂದೇ ಬಸ್ ಇರುವುದು ಎಂಟು ಗಂಟೆಗೆ ಒಂದು ಬಸ್ ಅದಾದ್ಮೇಲೆ ಇರೋದು ಒಂಬತ್ತು ಕಾಲಿಗೆ ಒಂಬತ್ತು ಗಂಟೆ ಹತ್ತು ಗಂಟೆಗೆ ಅದು ಪ್ರೈವೇಟ್ ಕೂಡ ಅದು ಪ್ರೈವೇಟ್ ಪಾಸ್ ಮಾಡಿಸಲು ಏನ್ ಮಾಡ್ಬೇಕು ನಾವು